ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಏಪ್ರಿಲ್ ಹನ್ನೊಂದಕ್ಕೆ ಆರ್ಸಿಯು ಘಟಿಕೋತ್ಸವ, ತ್ಯಾಗರಾಜ್ ಹೇಳಿಕೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಹದಿಮೂರನೇ ಘಟಿಕೋತ್ಸವ ಏಪ್ರಿಲ್ ಹನ್ನೊಂದರಂದು ವಿಟಿಯು ಸಭಾಂಗಣದಲ್ಲಿ ನಡೆಯಲಿದೆ ಎಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಹೇಳಿದರು. ಬುಧವಾರ ವಾರ್ತಾ ಇಲಾಖೆಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ವಿಟಿಯು ಘಟಿಕೋತ್ಸವಕ್ಕೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಆಗಮಿಸಲಿದ್ದಾರೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ಆಗಮಿಸಲಿದ್ದಾರೆ ಎಂದರು. ಘಟಿಕೋತ್ಸವದ ಪ್ರಧಾನ ಭಾಷಣವನ್ನ ಡಾಕ್ಟರ್ ಜಿಎನ್ ದೇವಿ ಮಾಡಲಿದ್ದಾರೆ ಎಂದರು. Bureau report Lakshmi S Iligere, Focus T V Digital, Belagavi.
ಅವರ ಜೊತೆಗೆ ನಮ್ಮ ಸಮಸ್ಯೆ ಸಮ ಕುಲಾಧಿಪತಿಗಳಾದ ಹಾಗೂ ಉನ್ನತ ಶಿಕ್ಷಣ ಸಚಿವರು ಆದ ಶ್ರೀ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಇಬ್ಬರು ಮಹನೀಯರು ವಿಶೇಷ ವಿಮಾನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಸಾಂಬ್ರಾ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ, ಹತ್ತುವರೆಗೆ ಘಟಿಕೋತ್ಸವ ಸ್ಥಳಕ್ಕೆ ಬಂದು, ಹತ್ತು ನಲವತ್ತೈದಕ್ಕೆ ನಮ್ಮ ಪ್ರೊಸೆಷನ್ ಆರಂಭ ಆಗ್ತಾ ಇದೆ. ಹತ್ತು ನಲವತ್ತೈದರಿಂದ ಹನ್ನೆರಡೂವರೆವರೆಗೆ ನಮ್ಮ ಒಟ್ಟಾರೆ ಕಾರ್ಯಕ್ರಮಗಳಿರ್ತದೆ. ಹನ್ನೊಂದು ಗಂಟೆಗೆ ಸರಿಯಾಗಿ ಘಟಿಕೋತ್ಸವ ಆರಂಭ ಆಗ್ತದೆ. ಈ ಘಟಿಕೋತ್ಸವ ನಮಗೆ ವಿಶೇಷವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಬಾರಿ ನಮ್ಮ ರಾಜ್ಯಪಾಲರು ಬರ್ತಕ್ಕಂಥದ್ದು, ಉನ್ನತ ಶಿಕ್ಷಣ ಸಚಿವರು ಕೂಡ ಆಗಮಿಸ್ತಾ ಇರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷ ವಿಷಯ ಆಗಿದೆ. ಈ ಘಟಿಕೋತ್ಸವದಲ್ಲಿ ಪ್ರಧಾನ ಭಾಷಣವನ್ನ ಪ್ರೊಫೆಸರ್ ಜಿ ಎನ್ ದೇವಿ ಇವರು, ಪದ್ಮಶ್ರೀ ಅವರು, ಪದ್ಮಶ್ರೀಯಿಂದ ಪುರಸ್ಕೃತರಾದವರು, ತೊಂಬತ್ಮೂರು ಕೃತಿಗಳನ್ನ ಲೋಕಾರ್ಪಣೆ ಮಾಡಿರ್ತಕ್ಕಂಥವರು, ಪ್ರಪಂಚದ ಇಪ್ಪತ್ತಾರು ದೇಶಗಳಲ್ಲಿ ತಮ್ಮ ಜ್ಞಾನದಿಂದ, ಜ್ಞಾನ ಭಂಡಾರದಿಂದ ಅವರು ಜನಪ್ರಿಯರಾಗಿರ್ತಕ್ಕಂಥವರು. ಅದರಲ್ಲಿಯೂ ಕೂಡ ಕೆಳಸ್ತರದ ಸಮಾಜಗಳ ಬಗ್ಗೆ, ಬುಡಕಟ್ಟು ಸಮಾಜಗಳ ಬಗ್ಗೆ, ನಾಗರಿಕತೆಗಳ ಬಗ್ಗೆ, ಸಮಾಜಗಳ ಬಗ್ಗೆ.